ಇನ್ನು ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ ಬೀದಿ ನಾಯಿಗಳ ಹಾವಳಿ ವಿಪರೀತವಾಗಿದೆ. ಬಾಲಕನೊಬ್ಬನ ಮೇಲೆ 30ಕ್ಕೂ ಹೆಚ್ಚು ನಾಯಿಗಳು ಅಟ್ಯಾಕ್ ಮಾಡಿವೆ. ಸಿಕ್ಕ ಸಿಕ್ಕ ಕಡೆ ಕಚ್ಚಿ ಗಾಯಗೊಳಿಸಿದವೆ ರಕ್ಕಸ ನಾಯಿಗಳು. 30ಕ್ಕೂ ಹೆಚ್ಚು ನಾಯಿಗಳು ದಾಳಿ ನಡೆಸಿವೆ. ಸಿಕ್ಕ ಸಿಕ್ಕ ಕಡೆ ಕಚ್ಚಿ ಇದೀಗ ಗಾಯಗೊಳಿಸಿವೆ ನಾಯಿಗಳು, ಬೀದಿ ನಾಯಿಗಳು. ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ನಾಯಿಗಳ ಅಟ್ಟಹಾಸ ವಿಪರೀತವಾಗಿದೆ. ಬೀದಿ ನಾಯಿಗಳ ಶಿಡ್ಲಘಟ್ಟದಲ್ಲಿ ಅಂದ್ರೆ ಬೀದಿ ನಾಯಿಗಳ ದಾಳಿಗೆ ಬಾಲಕನ ಸ್ಥಿತಿ ಗಂಭೀರವಾಗಿದೆ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದೆಲ್ಲವಕ್ಕೂ ಕಾರಣ. ಅವ್ರಗಳ ನಿರ್ಲಕ್ಷ್ಯದಿಂದಲೇ ನಗರದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚು ಆಗ್ತಾ ಇದೆ. ರೇಷ್ಮೆ ನಗರಿ ಶಿಡ್ಲಘಟ್ಟ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. 30ಕ್ಕೂ ಹೆಚ್ಚು ಬೀದಿ ನಾಯಿಗಳು ಬಾಲಕನ ಮೇಲೆ ಡೆಡ್ಲಿ ಅಟ್ಯಾಕ್ ಅನ್ನ ನಡೆಸಿವೆ. ಸಿಕ್ಕ ಸಿಕ್ಕ ಕಡೆ ಕಚ್ಚಿ ಗಾಯಗೊಳಿಸಿವೆ. ಈಗ ಡೆಲ್ಲಿಯಲ್ಲಿದ್ದಂತಹ ರೂಲ್ಸ್ ಅನ್ನ ನಮ್ಮ ರಾಜ್ಯದಲ್ಲೂ ತರ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ. ಅಂದ್ರೆ ಅವುಗಳನ್ನೆಲ್ಲ ಒಂದ್ ಕಡೆ ಶೆಡ್ಡಿಗೆ ಕಳಿಸ್ತಾರ ಅಂತ. ಮತ್ತೊಂದ್ ಕಡೆ ಅಲ್ಲಿ ನೋಡಿ, ಅಲ್ಲಿ ಈ ರೀತಿಯಾಗಿ ಎಲ್ಲವೂ ಒಬ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಯಾರಿಗ್ ತಾನೇ ಬಚಾವಾಗಕ್ ಸಾಧ್ಯ? ಆಮೇಲೆ ನಾಯಿಗಳನ್ನ ದೂಷಿಸೋದಲ್ಲ ಇಲ್ಲಿ, ಅಲ್ಲಿನ ನಗರಸಭೆಯವ್ರು ಏನ್ ಮಾಡ್ತಾ ಇದ್ದಾರೆ? ಅವಕ್ ಬಂದಂತಹ ಹಣವನ್ನ ನುಂಗು ನೀರ್ ಕುಡಿತಾ ಇದ್ದಾರಾ? ವ್ಯಾಕ್ಸಿನ್ ಹಾಕಿಸ್ತಾ ಇಲ್ಲ, ABC ಆಗ್ತಾ ಇಲ್ಲ. ನಾಯಿಗಳು ವಿಪರೀತ ಸಂಖ್ಯೆಯಲ್ಲಿ, ಹಿಂಗ ಒಂದ್ ಸಾಮಾನ್ಯವಾಗಿ ಹೇಳ್ತೀನಿ ಕೇಳಿ, ಒಂದು ವರ್ಷಕ್ಕೆ 2ರಿಂದ 3 ಸಲ ಒಂದು ಹೆಣ್ಣು ನಾಯಿ ಮರಿ ಹಾಕತ್ತೆ. ಕನಿಷ್ಠ ಪಕ್ಷ ಸ್ಟ್ರೀಟ್ ಡಾಗ್ಸ್ ಅಂತ ಬಂದಾಗ 5ರಿಂದ 6 ಲೆಕ್ಕ ಹಾಕಿ ಅವು ನಂಬರ್ಸ್ ಎಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದಕ್ಕೆ. ನೀವು ಸಂತಾನಹರಣ ಚಿಕಿತ್ಸೆ ಮಾಡಲ್ಲ, ಮತ್ ನಂಬರ್ಸ್ ನಾಯಿಗಳು ಹೆಚ್ಚಾಗುತ್ತೆ ಅಂದ್ರೆ ಇನ್ನೆಲ್ಲಿಗೆ ಹೋಗ್ತವೆ ಅವು? ಫ್ಲೈಟ್ ತಗೊಂಡು ಬೇರೆ ಕಡೆ ಎಲ್ಲಾರು ಕಳಿಸ್ತೀರ ಅವನ್ನ? ಇಲ್ಲೇ ತಾನೇ ಇರ್ಬೇಕವು.